ನಮಸ್ಕಾರ, ಎಂ ಕೆ ಮೀಡಿಯಾಗೆ ಸ್ವಾಗತ. ಗೆಳೆಯರೇ, ಚುನಾವಣೆ ದೇಶದ ಪ್ರಜಾಪ್ರಭುತ್ವದ ಅತಿದೊಡ್ಡ ಹಬ್ಬವಾಗಿದೆ. ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಎಲ್ಲರೂ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸೋಣ. ಈಗಾಗಲೇ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯ ಮೊದಲನೇ ಹಂತದ ಮತದಾನ ಮುಗಿದಿದ್ದು, ಬರುವ ಮೇ ಏಳರಂದು ಎರಡನೇ ಹಂತದ ಮತದಾನವಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ಎಲ್ಲರೂ ತಪ್ಪದೇ ಮತದಾನ ಮಾಡಿ ಹಾಗೂ ಮತದಾನ ಮಾಡುವ ಮುನ್ನ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಒಮ್ಮೆ ಅವಲೋಕಿಸಿ ಮತದಾನ ಮಾಡಿ. ನಿಮ್ಮ ಮನೆಯಲ್ಲಿರುವ ಗ್ಯಾಸ್ ಸಿಲಿಂಡರನ್ನು ನೋಡಿ, ಅದರ ಬೆಲೆ ಮೊದಲು ಏನಿತ್ತು ಮತ್ತು ಈಗ ಏನಾಗಿದೆ ಎನ್ನುವುದನ್ನು ಟ್ಯಾಲಿ ಮಾಡಿಕೊಳ್ಳಿ. ನಿಮ್ಮ ಮನೆಯ ಅಡುಗೆ ಮನೆಯ ದಿನಸಿಗಳು ಏನಿತ್ತು ಒಮ್ಮೆ ಕಣ್ಣಾಡಿಸಿ, ಅದರ ಬೆಲೆಗಳ ಬಗ್ಗೆ ಆಲೋಚಿಸಿ. ಅಡುಗೆ ಎಣ್ಣೆಯ ಡಬ್ಬದ ಮೇಲೆ ಗಮನಿಸಿ. ನಿಮ್ಮ ತರಕಾರಿ ಬುಟ್ಟಿಯಲ್ಲಿರುವ ತರಕಾರಿಗಳ ಬೆಲೆ ಏನಾಗಿದೆ ಎಂಬುದನ್ನು ಯೋಚಿಸಿ. ನಿಮ್ಮ ಮನೆಯ ಫ್ರಿಡ್ಜ್ ಬಾಗಿಲು ತೆಗೆದು ಅದರಲ್ಲಿರುವ ವಸ್ತುಗಳ ಬೆಲೆ ಏನಾಗಿದೆ ಎನ್ನುವುದನ್ನು ಪರಿಗಣಿಸಿ ಮತದಾನ ಮಾಡಿ. ನಿಮ್ಮ ಮನೆಯಲ್ಲಿರುವ ಅಣ್ಣ, ನಿಮ್ಮ ಮಗ, ತಮ್ಮ, ತಂಗಿ, ಅಕ್ಕ ಅಲ್ಲದೆ ವಿದ್ಯಾಭ್ಯಾಸವನ್ನು ಮುಗಿಸಿ ನೌಕರಿಗಾಗಿ ಆಶಾಭಾವನೆ ಇಟ್ಟುಕೊಂಡಂಥವರ ಬಗ್ಗೆ ಯೋಚಿಸಿ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗದ ಭರವಸೆ ನೀಡಿರುವವರ ಭರವಸೆ ಏನಾಯಿತು ಎಂಬುದನ್ನು ಯೋಚಿಸಿ ಮತದಾನ ಮಾಡಿ. ಲೋಕಸಭೆಯ ಒಬ್ಬ ಸಂಸದ ನೂರಾರು ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡುವ ಆರೋಪದೊಂದಿಗೆ ಅವರ ವಿಡಿಯೋ ಚಿತ್ರೀಕರಣ ಮಾಡುತ್ತಾನೆ ಎಂದರೆ ಈ ಸಮಾಜ ಎಲ್ಲು ಬಂದು ನಿಂತಿದೆ ಎನ್ನುವುದನ್ನು ಯೋಚಿಸಿ ಮತದಾನ ಮಾಡಿ. ಕರೋನಾ ಕಾಲದಲ್ಲಿ ಆಕ್ಸಿಜನ್ ಇಲ್ಲದೆ, ಬೆಡ್ ಇಲ್ಲದೆ ಪರಿತಪಿಸಿದ ದಿನಗಳನ್ನು ಮರೆಯಬೇಡಿ. ಅವೈಜ್ಞಾನಿಕವಾಗಿ ದಿಢೀರ್ ಲಾಕ್ಡೌನ್ ಘೋಷಿಸಿದಾಗ ಆದ ಅನಾನುಕೂಲಗಳನ್ನು ನೆನಪಿಸಿಕೊಂಡು ಮತದಾನ ಮಾಡಿ. ನೋಟ್ ಬ್ಯಾನ್ ಮಾಡಿ ಜನರನ್ನು ಸಾಲಿನಲ್ಲಿ ನಿಲ್ಲಿಸಿ ಕೊಟ್ಟ ಕಷ್ಟಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ ಗೆಳೆಯರೇ. ಇನ್ನು ಎಲೆಕ್ಟ್ರಲ್ ಬಾಂಡ್ನಿಂದ ಭ್ರಷ್ಟಾಚಾರವನ್ನು ವ್ಯವಸ್ಥಿತ ಹಂತಕ್ಕೆ ತಂದು ಕರೋನಾ ಸಮಯದಲ್ಲಿ ಬೇಕಾಬಿಟ್ಟಿ ಕಂಪನಿಗಳಿಗೆ ಅವಕಾಶ ಕೊಟ್ಟು ಜನರ ಜೀವನದ ಜೊತೆಗೆ ಆಟವಾಡಿದ ಘಟನೆಗಳನ್ನು ನೆನಪಿಸಿಕೊಂಡು ಮತದಾನ ಮಾಡಿ. ಕೋಮು ಸೌಹಾರ್ದದಿಂದ ಬಾಳುತ್ತಿರುವ ದೇಶದ ಜನರನ್ನು ಜಾತಿ ಜಾತಿಗಳ ಮಧ್ಯೆ ದ್ವೇಷ ಬಿತ್ತುತ್ತಿರುವವರನ್ನು ನೆನಪಿಸಿಕೊಂಡು ಮತದಾನ ಮಾಡಿ. ಒಟ್ಟಿನಲ್ಲಿ ಈ ಚುನಾವಣೆ ಮಹತ್ವದ್ದಾಗಿದ್ದು ಮತದಾನವನ್ನು ತಪ್ಪದೇ ಮಾಡಿ ಎಂದು ಈ ಮೂಲಕ ಕೋರಿಕೆ. ಇದು ನಿಮ್ಮೆಲ್ಲರ ಮೆಚ್ಚಿನ ಎಂ ಕೆ ಮೀಡಿಯಾದ ಕಾಳಜಿ ಗೆಳೆಯರೇ.